ಕಾಂಗ್ರೆಸ್ ಇಪ್ಪತ್ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಗೊಂದಲ ಇಲ್ಲದೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆದರೆ ನಾಲ್ಕು ಲೋಕಸಭಾ ಕ್ಷೇತ್ರಗಳ ಗೊಂದಲ ಮಾತ್ರ ಕಾಂಗ್ರೆಸ್ ಮನೆಯನ್ನೇ ಸುಡ್ತಾ ಇದೆ. ಹೀಗಾಗಿ ಖುದ್ದು ಸಿದ್ದರಾಮಯ್ಯನವರೇ ಮುತುವರ್ಜಿ ವಹಿಸಿ ಕಗ್ಗಂಟು ಬಗೆಹರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಳ್ಳಾರಿ ಬಹುತೇಕ ಕ್ಲಿಯರ್ ಆಗಿದೆ. ಆದರೆ ಬಾಕಿ ಉಳಿದಂತ ಮೂರು ಲೋಕಸಭಾ ಕ್ಷೇತ್ರಗಳಾದಂಥ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳ ಗೊಂದಲ ಮಾತ್ರ ತಾರಕಕ್ಕೇರಿದೆ. ಅತ್ತ ಬಾಗಲಕೋಟೆಯಲ್ಲೂ Veena Kashappanavar ಹಾಗೂ ರಕ್ಷಿತಾ ಟಿಕೆಟ್ ಸಿಗದೆ ಕಣ್ಣೀರು ಹಾಕಿದರು. ಕಾಂಗ್ರೆಸ್ನ ಗೊಂದಲಗಳೇ ಬಿಜೆಪಿಗೆ ಆಹಾರ ಆಗಿದೆ.
ಯುದ್ಧ ಗೆಲ್ಲಬೇಕಿದೆ, ದೋಸ್ತಿಗಳನ್ನ ಕಟ್ಟಿ ಹಾಕಲೇಬೇಕಿದೆ. ಮೋದಿ ಎಂಬ ಸುನಾಮಿ ವಿರುದ್ಧ ನಿಂತು ಕನಿಷ್ಠ ಇಪ್ಪತ್ತು ಕ್ಷೇತ್ರ ಗೆಲ್ಲೋಕೆ ರಣ ಕಹಳೆ ಊದಿರೋ ಕಾಂಗ್ರೆಸ್ ಸದ್ಯ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ತನ್ನ ರಣಕಲಿಗಳನ್ನ ಇಳಿಸಿದೆ. ನಿನ್ನೆ ಹದಿನೇಳು ಕ್ಷೇತ್ರಕ್ಕೆ ಅಭ್ಯರ್ಥಿ ಘೋಷಿಸಿರೋ ಕೈಪಡೆ ಉಳಿದ ಕ್ಷೇತ್ರಗಳ ಕಗ್ಗಂಟು ಬಗೆಹರಿಸೋದಕ್ಕೆ ಸರ್ಕಸ್ ಮಾಡ್ತಾ ಇದೆ. ಟಿಕೆಟ್ ಘೋಷಣೆಯಾಗದ ಕ್ಷೇತ್ರಗಳಲ್ಲಿ ಕಗ್ಗಂಟು ಕಾಂಗ್ರೆಸ್ ಬೆನ್ನೇರಿದ್ರೆ, ಟಿಕೆಟ್ ಘೋಷಣೆಯಾದ ಕ್ಷೇತ್ರಗಳಲ್ಲಿ ಅಸಮಾಧಾನದ ಹೊಗೆ ದಟ್ಟವಾಗಿ ಆವರಿಸಿಕೊಂಡಿದೆ. ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಅಭ್ಯರ್ಥಿ ಫೈನಲ್ ಮಾಡಿದ ಕಾಂಗ್ರೆಸ್ ಪಡೆ. ಒಂದು ಕಡೆ ಮುನಿಸು, ಮೂರು ಕಡೆ ಟಿಕೆಟ್ ಫೈಟ್. ಎಸ್ ಸಾಲು ಸಾಲು ಮೀಟಿಂಗ್ ನಡೆಸಿ ಅಳೆದು ತೂಗಿ ಹದಿನೇಳು ಕ್ಷೇತ್ರಕ್ಕೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಮಾಡಿದೆ. ಇಪ್ಪತ್ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಗೊಂದಲವಿಲ್ಲದೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆದರೆ ನಾಲ್ಕು ಲೋಕಸಭಾ ಕ್ಷೇತ್ರಗಳ ಗೊಂದಲ ಮಾತ್ರ ಇಡೀ ರಾಜ್ಯಕ್ಕೆ ಹಂಚಬಹುದು ಅಷ್ಟಾಗಿದೆ. ಹೀಗಾಗಿ ಅಸಮಾಧಾನ ಬಗೆಹರಿಸಲು ಖುದ್ದು ಅಖಾಡಕ್ಕೆ ಇಳಿದಿದ್ದ ಸಿಎಂ ಸಿದ್ದರಾಮಯ್ಯ ಮುತುವರ್ಜಿ ವಹಿಸಿ ಒಂದೊಂದೇ ಕ್ಷೇತ್ರಗಳ ಕಗ್ಗಂಟನ್ನ ಕ್ಲಿಯರ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಬಳ್ಳಾರಿ ಕುರುಕ್ಷೇತ್ರದ ಟಿಕೆಟ್ ಕಗ್ಗಂಟು ಬಗೆಹರಿಸಿರೋ ಸಿಎಂ ಸಿದ್ದರಾಮಯ್ಯ ಶಾಸಕ ತುಕಾರಾಂ ಅವರನ್ನ ಮನವೊಲಿಸಿದ್ದಾರೆ. ನಿನ್ನೆ ಸಂಜೆಯೇ ತುಕಾರಾಂ ಮತ್ತು ಬಳ್ಳಾರಿ ನಾಯಕರನ್ನ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಿದ್ದಾರೆ. ಆದರೆ ಉಳಿದ ಮೂರು ಲೋಕಸಭಾ ಕ್ಷೇತ್ರಗಳಾದ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳ ಗೊಂದಲ ಮಾತ್ರ ತಾರಕಕ್ಕೇರಿದೆ. ಚಾಮರಾಜನಗರದಿಂದ ಸ್ಪರ್ಧಿಸಲು ಸಚಿವ ಎಚ್ ಸಿ ಮಹದೇವಪ್ಪ ಹಿಂದೇಟು ಹಾಕ್ತಿದ್ದಾರೆ. ನನ್ನ ಬದಲಾಗಿ ಪುತ್ರ ಸುನಿಲ್ ಬೋಸ್ಗೆ ಟಿಕೆಟ್ ನೀಡುವಂತೆ ಹಠ ಹಿಡಿದಿದ್ದಾರೆ. ಸ್ಪರ್ಧೆ ಮಾಡೋ ಇಚ್ಛೆ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸ್ಥಳೀಯ ನಾಯಕರೆಲ್ಲ ಮಹದೇವಪ್ಪ ಸ್ಪರ್ಧೆಗೆ ಒತ್ತಾಯಿಸಿದ್ದಾರೆ. ಆದರೂ ಮಹದೇವಪ್ಪ ಒಪ್ಪದ ಕಾರಣ ಪುತ್ರ ಸುನಿಲ್ ಬೋಸ್ಗೆ ಮಣೆ ಹಾಕೋ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇನ್ನು ಕೋಲಾರದ ಕಗ್ಗಂಟು ಕಾಂಗ್ರೆಸ್ಗೆ ಬಿಡಿಸಲಾಗದ ಗಂಟಾಗಿದೆ. ಸಚಿವ ಕೆಎಚ್ ಮುನಿಯಪ್ಪ ಮತ್ತು ರಮೇಶ್ ಕುಮಾರ್ ನಡುವಿನ ಬಣ ಬಡಿದಾಟಕ್ಕೆ ಹೈಕಮಾಂಡ್ ತಲೆಕೆಡಿಸಿಕೊಂಡಿದೆ.
ಅಳಿಯ ಚಿಕ್ಕ ಪೆದ್ದಣ್ಣ ಪರ ಮುನಿಯಪ್ಪ ಲಾಬಿ ಮಾಡ್ತಿದ್ದಾರೆ. ಇವತ್ತು ಕೂಡ ಸಿಎಂ ಡಿಸಿಎಂ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಆದ್ರತ್ತ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ನೀಡದಂತೆ ರಮೇಶ್ ಕುಮಾರ್ ಬಣ ಒತ್ತಾಯಿಸಿದೆ. ಈ ಬಣ ಬಡಿದಾಟದಿಂದಾಗಿ ಎಲ್ಲ ಹನುಮಂತಯ್ಯಗೆ ಕೋಲಾರ ಟಿಕೆಟ್ ಸಿಗೋ ಸಾಧ್ಯತೆ ಇದೆ.
ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡಬೇಕಂತ ನಾನು ಹೈಕಮಾಂಡ್ಗೆ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ, ಆಶಾಭಾವನೆಯಿಂದಿದ್ದೀನಿ.
ಚಿಕ್ಕಬಳ್ಳಾಪುರದಲ್ಲೂ ಟಿಕೆಟ್ ಫೈಟ್ ಜೋರಾಗಿದೆ. ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಪಟ್ಟು ಹಿಡಿದಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಚಿಕ್ಕಬಳ್ಳಾಪುರ ಶಾಸಕರ ಜೊತೆ ಸಭೆ ನಡೆಸಿದ್ದಾರೆ. ಶಿವಶಂಕರ್ ರೆಡ್ಡಿ ಮತ್ತು ರಕ್ಷಾರಾಮಯ್ಯ ಇಬ್ಬರ ಪೈಕಿ ಯಾರಿಗೆ ಟಿಕೆಟ್ ಕೊಟ್ಟರೂ ಗೆಲ್ಲಿಸಿಕೊಂಡು ಬರುವಂತೆ ಸಿಎಂ ಸೂಚನೆ ನೀಡಿದ್ದಾರೆ. ಇದರಲ್ಲಿ ರಕ್ಷಾರಾಮಯ್ಯ ಪರ ಹೆಚ್ಚು ಶಾಸಕರು ಒಲವು ತೋರಿದ್ದು ರಕ್ಷಾರಾಮಯ್ಯಗೆ ಟಿಕೆಟ್ ಫೈನಲ್ ಎನ್ನಲಾಗ್ತಿದೆ. ಕಗ್ಗಂಟಿರೋ ಕ್ಷೇತ್ರಗಳನ್ನ ಸಿಎಂ ಸಿದ್ದರಾಮಯ್ಯ ಒಂದೊಂದಾಗಿ ಕ್ಲಿಯರ್ ಮಾಡ್ತಿದ್ದಾರೆ. ಆದ್ರತ್ತ ಟಿಕೆಟ್ ಘೋಷಣೆಯಾಗಿರೋ ಬಾಗಲಕೋಟೆಯಲ್ಲಿ ಬಂಡಾಯ ಸ್ಫೋಟಗೊಂಡಿದೆ. ಬಾಗಲಕೋಟೆಯಲ್ಲಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ವೀಣಾ, ರಕ್ಷಿತಾ ಕಣ್ಣೀರು. ಬಾಗಲಕೋಟೆ ಟಿಕೆಟ್ ಕೈತಪ್ಪಿದ್ದಕ್ಕೆ Veena Kashappanavar ಬೇಸರಗೊಂಡಿದ್ದಾರೆ. ಬೆಂಬಲಿಗರ ಜೊತೆ ಸಭೆ ನಡೆಸಿದ ವೀಣಾ ಕಣ್ಣೀರು ಹಾಕಿದ್ದಾರೆ. ಬೆಂಬಲಿಗರು ಕೂಡ ಪ್ರತಿಭಟನೆ ನಡೆಸಿ ಈಗಲೂ ಕಾಲ ಮಿಂಚಿಲ್ಲ, ವೀಣಾ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಯಾಕೆ ಪರ ಜಿಲ್ಲೆ ಅಭ್ಯರ್ಥಿ ನಮ್ಮ ಜಿಲ್ಲೆಗೆ ಅಭ್ಯರ್ಥಿಯಾಗಿ ಬರಬೇಕಾದ ಪರಿಸ್ಥಿತಿ ಬಂತು? ನಮ್ಮ ಜಿಲ್ಲೆ ಯಾವತ್ತೂ ಕೂಡ ಬಾಗಲಕೋಟೆ ಜಿಲ್ಲೆ ಜನ ಸ್ವಾಭಿಮಾನಿಗಳು, ನಮ್ಮ ಜಿಲ್ಲೆ ನಾವು ಕೂಡ ಸ್ವಾಭಿಮಾನಿಗಳು. ಇವತ್ತು ನಮ್ಮೆಲ್ಲೋ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತಂದಂಗಾಗಿದೆ.
ಇನ್ನು ಮತ್ತೊಬ್ಬ ಟಿಕೆಟ್ ಆಕಾಂಕ್ಷಿ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ನ ಮಹಿಳಾ ಅಧ್ಯಕ್ಷೆಯಾಗಿರೋ Rakshita Eeti ಕೂಡ ಕಣ್ಣೀರು ಹಾಕಿದ್ದಾರೆ. ಪಕ್ಷಕ್ಕಾಗಿ ದುಡಿದಿದ್ದೇನೆ, ನನಗೆ ಟಿಕೆಟ್ ಸಿಗುತ್ತೆ ಎಂಬ ನಿರೀಕ್ಷೆ ಇತ್ತು ಅಂತ ಅಳಲು ತೋಡಿಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ಗೆ ಬಿಜೆಪಿ ಟೀಕೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಗೊಂದಲಗಳ ಬಗ್ಗೆ ಬಿಜೆಪಿ ನಾಯಕರು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಪಟ್ಟಿ ಕುಟುಂಬಸ್ಥರು ಬೀಗರಿಗೆ ಮಾತ್ರ ಸೀಮಿತವಾಗಿದೆ ಅಂತ ಶೋಭಾ ಕರಂದ್ಲಾಜೆ ಕಾಲೆಳೆದಿದ್ದಾರೆ. ಇನ್ನು ಮಂತ್ರಿಗಳ ಮನೆಯವರಿಗೆ ಟಿಕೆಟ್ ಕೊಡೋ ದುಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ ಅಂತ ಬಸವರಾಜ ಬೊಮ್ಮಾಯಿ ಟೀಕಿಸಿದ್ದಾರೆ.
ಮಂತ್ರಿಗಳು ನಿಲ್ಲೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಮಂತ್ರಿಗಳ ಮನೆಯಲ್ಲೇ ಟಿಕೆಟ್ ಕೊಡುವಂಥ ಒಂದು ದುಸ್ಥಿತಿ ಬಂದಿದೆ. ಇದರಿಂದ ಏನು ಪರಿಣಾಮ ಆಗುತ್ತೆ?
ಕೇವಲ ತಮ್ಮ ಮಕ್ಕಳಿಗೆ, ತಮ್ಮ ಮನೆ ಮಂದಿಗೆ, ತಮ್ಮ ಬೀಗರಿಗೆ ಇಷ್ಟಕ್ಕೆ ಸೀಮಿತವಾಗಿರುವಂತ ಕಾಂಗ್ರೆಸ್ಸಿನ ಪಟ್ಟಿಯ ಬಿಡುಗಡೆಯನ್ನು ನಾವು ನೋಡಿದೀವಿ. ಆಶ್ಚರ್ಯ ಆಗುತ್ತೆ.
ಕಾಂಗ್ರೆಸ್ಸಿನಂತ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಕೂಡ ಅವರ ಮುಖಂಡರು ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಒಂದು ಆಶ್ಚರ್ಯದ ಸಂಗತಿ.
ಕಾಂಗ್ರೆಸ್ ಪಾರ್ಟಿ ಯಾರೇ ಅಭ್ಯರ್ಥಿ ಘೋಷಣೆ ಮಾಡಿದ್ರು ಜನ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇದ್ದಾರೆ.
ಬಿಜೆಪಿ ಟೀಕೆಗೆ ಸೊಪ್ಪು ಹಾಕದ ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿರೋ ಟಿಕೆಟ್ ಕಗ್ಗಂಟಿಗೆ ತೆರೆ ಎಳೆಯೋ ಪ್ರಯತ್ನ ಮಾಡ್ತಿದೆ. ಜೊತೆಗೆ ಟಿಕೆಟ್ ವಂಚಿತರ ಮುನಿಸನ್ನ ತಣಿಸಲು ಮುಂದಾಗಿದೆ. ಈ ಮೂಲಕ ಯಾವುದೇ ಗೊಂದಲವಿಲ್ಲದೆ ಲೋಕ ಅಖಾಡಕ್ಕೆ ಧುಮುಕಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಕಟ್ಟಿಹಾಕಲು ಸಿದ್ದು ಡಿಕೆ ರಣತಂತ್ರಗಳನ್ನೇ ಹೆಣೆಯುತ್ತಿದ್ದಾರೆ. Prasanna, T V nine, Bengaluru.